ಇದ್ರಲ್ಲೂ ಒಂದು ಸ್ಕ್ಯಾಮ್ ಇದೆ. ನಾನು ಸಿಗರೇಟ್ ಸೇದ್ತೀನಿ, ವಿಮಲ್ ಹಾಕ್ತೀನಿ, ಯಾಕೆ ಕಾರು ಕೂಡ ತಗೋತೀನಿ ಅಂತ ಅನ್ಕೊಂಡಿದ್ರೆ ಸಾಯಿರಿ ನನ್ನ ಮಕ್ಕಳ. Deepavali offer. Hi friends, normally India ಅಂದ್ರೇನೆ ಟ್ಯಾಕ್ಸ್ ಜಾಸ್ತಿ ಇದೆ ಅಂತ ಎಲ್ಲ ಹೇಳ್ತಾರೆ. ರೋಡ್ ಟ್ಯಾಕ್ಸ್ ಕಟ್ತಾರೆ, ಆದ್ರೆ ರೋಡ್ ಸರಿ ಇಲ್ಲ, ಜಿ ಎಸ್ ಟಿ ಹಾಕ್ತಾರೆ, ಮತ್ತೆ ಇನ್ಕಮ್ ಟ್ಯಾಕ್ಸ್ ಹಾಕ್ತಾರೆ. ಬಟ್ ಯಾವ್ದ್ರಲ್ಲೂ ನಮ್ ಜನಕ್ಕೆ ಬೆನಿಫಿಟ್ಸ್ ಇಲ್ಲ ಅಂತ ಇಷ್ಟು ದಿನ ನಾವು ಕಂಪ್ಲೇಂಟ್ ಮಾಡ್ತಿದೀವಿ. ಆದ್ರೆ ಈಗ ಜಿ ಎಸ್ ಟಿನ ಕಡಿಮೆ ಮಾಡಿ ನಮ್ ಜನಕ್ಕೆ ಒಳ್ಳೇದಾಗ್ಲಿ ಅಂತ G S T two point ಓನ ತಂದಿದ್ದಾರೆ. ಸೊ ಇದರಿಂದ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಿದ್ದು G S T eighteen percent ಆಗುತ್ತೆ, ಟ್ವೆಲ್ ಪರ್ಸೆಂಟ್ ಇದ್ದಿದ್ದು G S T five percent ಆಗ್ತಾ ಇದೆ. ಸೊ ಫೈವ್ ಪರ್ಸೆಂಟ್ ಇದ್ದಿತ್ತು ಕಂಪ್ಲೀಟ್ ಝೀರೋ ಆಗ್ತಾ ಇದೆ. ಕೇಳಿದ ತಕ್ಷಣ ಫುಲ್ ಖುಷಿ ಆಗ್ತಿದೆಯಲ್ಲ, ಆದ್ರೆ ಇದ್ರಲ್ಲೂ ಒಂದು ಸ್ಕ್ಯಾಮ್ ಇದೆ. ಇವಾಗ ಏನಾದ್ರೂ ನೀವು ನಾನು ಕಾರ್ ತಗೋತೀನಿ, ಫ್ರಿಡ್ಜ್ ತಗೋತೀನಿ, ಮನೆಗೆ ಐಟಮ್ಸ್ ತಗೋತೀನಿ, ಎ ಸಿ ತಗೋತೀನಿ, ಯಾಕೆ ಕಾರು ಕೂಡ ತಗೋತೀನಿ ಅಂತ ಅನ್ಕೊಂಡಿದ್ರೆ ಈ ಆಡಿಯೋನ ಕೇಳ್ಬಿಟ್ಟು ಬನ್ನಿ.
ಅದರಿಂದ ಏನ್ ಮಾಡ್ತಾರಂದ್ರೆ ಆಕ್ಚುಲಿ ಎಕ್ಸ್ಟ್ರಾ ಆಡ್ ಆನ್ಸ್ ನ ಕಂಪ್ಲೀಟ್ ಆಗಿ ಪಾಲಿಸಿಲಿ ಆಡ್ ಮಾಡಿ ಪ್ರೈಸ್ ನ ಇನ್ಕ್ರೀಸ್ ಮಾಡ್ತಾರೆ.
ನಾವೆಲ್ಲ ಈ ತರ ಅನ್ಕೊಂಡಾಗ ಮ್ಯಾನುಫ್ಯಾಕ್ಚರರ್ಸ್ಗಳು ಬೇರೆ ರೂಟ್ ಹಿಡಿದು ನಮಗ್ ಸಿಗ್ಬೇಕಾಗಿರೋ ಟ್ಯಾಕ್ಸ್ ಕಟ್ನ ಅವ್ರು ಲಾಭ ಮಾಡ್ಕೊಳ್ಳೋ ತರ ಇದೆ. ಜಿ ಎಸ್ ಟಿ ಅಂದ್ರೆ ಏನು ಅಂತ ನಿಮ್ಗೆಲ್ಲ ಗೊತ್ತು. ಸುಮಾರು ತರ ಇದ್ದಿದ್ದ ಟ್ಯಾಕ್ಸ್ಗಳನ್ನ ಸೇರಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಮಾಡಿದ್ದೆ ಜಿ ಎಸ್ ಟಿ. ಅದರಲ್ಲಿ ಸುಮಾರು ಪರ್ಸೆಂಟೇಜಸ್ ಇತ್ತು, ಐದು percent, twelve percent, eighteen percent, twenty eight percent, ನಾಲ್ಕರಿಂದ ಐದು ಸ್ಲ್ಯಾಬ್ ಇತ್ತು. ಸೊ ಒಂದೊಂದ್ ತರ ಪ್ರಾಡಕ್ಟ್ಸ್ಗೆ ಒಂದೊಂದ್ ತರ G S T percentage change ಆಗುತ್ತೆ. ಪ್ರಾಬ್ಲಮ್ ಏನು ಅಂದ್ರೆ ಮೋಸ್ಟ್ ಆಫ್ the ಪ್ರಾಡಕ್ಟ್ಸ್ಗೆ eighteen percent tax ಇದೆ. ಸೊ ನೂರು ರೂಪಾಯಿಗೆ ನೀವು ಏನಾದ್ರೂ ಒಂದು ಐಟಮ್ಸ್ ಪರ್ಚೇಸ್ ಮಾಡಿದ್ರೆ ನೀವು ಹದಿನೆಂಟು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು. ಸೊ ನೂರು ರೂಪಾಯಿಗೆ ಅಂತ ನಾವು ಲೆಕ್ಕ ಮಾಡ್ಕೊಂಡು ಹೋದ್ರೆ ಅದು ಚಿಕ್ಕದಾಗಿ ಕಾಣಿಸುತ್ತೆ, ನಮಗೆ ನೆಗ್ಲಿಜಿಬಲ್ ಆಗಿರುತ್ತೆ. ಆದ್ರೆ ನೀವು ಒಂದು ಲಕ್ಷ ಕೊಟ್ಬಿಟ್ಟು ಲ್ಯಾಪ್ಟಾಪ್ ತಗೊಂಡ್ರೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಎಷ್ಟು? ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಇನ್ನು ಕೆಲವು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗೆ ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸ್ ಬರುತ್ತೆ. ಸೊ ಒಂದು ಲಕ್ಷ ಕೊಟ್ಬಿಟ್ಟು ನೀವೊಂದು ಟಿವಿ ತಗೊಂಡ್ರೆ ಇಪ್ಪತ್ತೆಂಟು ಸಾವಿರ ಟ್ಯಾಕ್ಸ್ ಕಟ್ತೀರಾ. ಎಷ್ಟು? ಇಪ್ಪತ್ತೆಂಟು ಸಾವಿರ ಟ್ಯಾಕ್ಸ್ ಕಟ್ತೀರಾ. ಇದೆಲ್ಲ ನೋಡಿನೇ ನಮ್ಮ ಜನರಿಗೆ ಗೌರ್ಮೆಂಟ್ ಮೇಲೆ ತುಂಬಾ ಬೇಜಾರು ಮತ್ತೆ ಕೋಪ. ಆದ್ರೆ ಇದೆಲ್ಲ ಅರ್ಥ ಮಾಡ್ಕೊಂಡಿರೋ ಗೌರ್ಮೆಂಟು ಇವಾಗ ತಂದಿರೋದೇ G S T two point O. So ಇದರಿಂದ ತುಂಬಾ ಚೇಂಜ್ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನೋಡಿದ್ರೆ every day goods, F M C G ಅಂತ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂತ, ಮುಖ್ಯವಾಗಿ ಹಾಲು, ಪನ್ನೀರು, ಬಟರು, ಜಾಮು, ನೂಡಲ್ಸು, ಮಿಕ್ಸ್ಚರು, ಆಮೇಲೆ ನಾವು ಡೇ ಟು ಡೇ ಯೂಸ್ ಮಾಡೋ ಪ್ರಾಡಕ್ಟ್ಸು ಅದನ್ನು ಟ್ವೆಲ್ ಪರ್ಸೆಂಟಿಂದ ಫೈವ್ ಪರ್ಸೆಂಟ್ ಗಂಟ ಬಂದಿದ್ದಾರೆ. ಸೊ ಸೆವೆನ್ ಪರ್ಸೆಂಟ್ ನಮಗೆ ಲಾಭ. ನೂರು ರೂಪಾಯಿಗೆ ಏನಾದ್ರು ಐಟಮ್ ಇಸ್ಕೊಂಡ್ರೆ ಏಳು ರೂಪಾಯಿಗೆ ಲಾಭ, ಸಾವಿರ ರೂಪಾಯಿಗೆ ಇಸ್ಕೊಂಡ್ರೆ ಎಪ್ಪತ್ತು ರೂಪಾಯಿಗೆ ಲಾಭ. ನೆಕ್ಸ್ಟ್ ನೋಡಿದ್ರೆ A C, T V, fridge, dish washer, projector ಇದೆಲ್ಲ ಟ್ವೆಂಟಿ ಏಟ್ ಪರ್ಸೆಂಟ್ ಇತ್ತು. ಇವಾಗ ಅದೆಲ್ಲ ಏಯ್ಟೀನ್ ಪರ್ಸೆಂಟ್ ಮಾಡಿದ್ದಾರೆ. Ten percent discount, Deepavali offer.
ನೆಕ್ಸ್ಟ್ ನೋಡಿದ್ರೆ ಸಿಮೆಂಟು ಮತ್ತೆ five star hotel restaurant services, ಮುಖ್ಯವಾಗಿ ನೋಡಿದ್ರೆ ತ್ರೀ ಫಿಫ್ಟಿ ಸಿ ಸಿ ಒಳಗಿರೋ ಬೈಕ್ಸು ಮತ್ತೆ thousand two hundred C C ಮತ್ತೆ ಫೋರ್ ಮೀಟರ್ಸ್ ಉದ್ದ ಒಳಗಿರೋ ಕಾರ್ಸು, ಇದೆಲ್ಲ ಟ್ವೆಂಟಿ ಏಟ್ ಪರ್ಸೆಂಟ್ ಇದೆ ಜಿ ಎಸ್ ಟಿನ ಇವಾಗ ಏಯ್ಟೀನ್ ಪರ್ಸೆಂಟ್ ಮಾಡಿದ್ದಾರೆ, ಟೆನ್ ಪರ್ಸೆಂಟ್ ಆಫರ್. ಮುಖ್ಯವಾಗಿ ಎಜುಕೇಶನಲ್ ಪ್ರಾಡಕ್ಟ್ಸು ಹಂಗಂದ್ರೆ ಪೆನ್ಸು, ಪೆನ್ಸಿಲ್ಲು, ಬುಕ್ಕು, ನೋಟ್ಬುಕ್ಸು ಇದೆಲ್ಲ ಇದ್ರ ಮೇಲೆ ಇದ್ದಿದ್ದ ಟ್ಯಾಕ್ಸಸ್ ಎಲ್ಲ ಎಲ್ಲ ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಮತ್ತೆ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಕೂಡ ಕೆಲವೊಂದು ಜೀರೋ ಪರ್ಸೆಂಟ್ ಮಾಡಿದ್ದಾರೆ, ಇನ್ನು ಕೆಲವೊಂದು ಮೆಡಿಸಿನ್ಸು ಫೈವ್ ಪರ್ಸೆಂಟ್ ಮಾಡಿದ್ದಾರೆ. ಆದ್ರೆ ಇದೆಲ್ಲ ಕಡಿಮೆ ಮಾಡಿರೋ ಗೌರ್ಮೆಂಟು ಗೌರ್ಮೆಂಟ್ ಹತ್ರನೇ ಕಾಸಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡಿ ಶ್ರೀಮಂತರು ಮತ್ತೆ ಟೊಬ್ಯಾಕೊ ಪ್ರಾಡಕ್ಟ್ಸ್ ಯೂಸ್ ಮಾಡೋರ ಮೇಲೆ ಟ್ಯಾಕ್ಸ್ ಜಾಸ್ತಿ ಹಾಕಿದ್ದಾರೆ. ಅಂದ್ರೆ ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಯಾರಿಗ ಹಾಕಿದ್ದಾರೆ, ಯಾವ ಪ್ರಾಡಕ್ಟ್ಸ್ ತಗೊಂಡ್ರೆ ಅಂತ ಕೇಳಿದ್ರೆ ಲಕ್ಸುರಿ ಕಾರ್ಸ್ ಮತ್ತೆ ದೊಡ್ಡ ಸೈಜ್ ಕಾರ್ಸ್ ಇಸ್ಕೊಂಡ್ರೆ ಮತ್ತೆ ತ್ರೀ ಫಿಫ್ಟಿ ಸಿ ಸಿಕಿನ ಜಾಸ್ತಿ ಇರೋ ಗಾಡಿಗಳು, I mean ಈ Hayabusa, G T six fifty ಇದೆ, ಈ ತರ ಕಾರ್ಸ್ ಎಲ್ಲ ಇಸ್ಕೊಂಡ್ರೆ ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಮತ್ತೆ ನಾನು ಸಿಗರೇಟ್ ಸೇದ್ತೀನಿ, ವಿಮಲ್ ಹಾಕ್ತೀನಿ, ಪಾನ್ ಮಸಾಲ ಹಾಕ್ತೀನಿ, ಆರ್ ಎಮ್ ಡಿ ಹಾಕ್ತೀನಿ, ಚೈನಿ ಕೈನಿ ಹಾಕ್ತೀನಿ, ಮಧು ಹಾಕ್ತೀನಿ ಅಂತ ಇವೆಲ್ಲ ಹಾಕೊಂಡು ಬಾಯಿಗೆ ಹಾಕೊಂಡು ಚೆನ್ನಾಗಿ ಅಗ್ದು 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 ರೋಡಲ್ಲಿ ಉಗಿದ್ರೆ ಫಾರ್ಟಿ ಪರ್ಸೆಂಟ್ ಟ್ಯಾಕ್ಸ್. ಸಾಯಿರಿ ನನ್ನ ಮಕ್ಕಳ. ಇದೆಲ್ಲ ತಿಂದ್ಬಿಟ್ಟು ಸಾಯೋದಲ್ದೇನೆ ಟ್ಯಾಕ್ಸ್ ಕಟ್ ಬೇರೆ ಸಾಯ್ಬೇಕು ಅಂತ ಹೇಳಿ ನಲ್ವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಸಾಯಿರಿ. ಆಮೇಲೆ I P L tickets, Coca Cola ಇದ್ರ ಮೇಲೆಲ್ಲ ಫಾರ್ಟಿ ಪರ್ಸೆಂಟು. ಆದರೆ ಲಕ್ಸುರಿ ಕಾರ್ಸ್ ಮೇಲೆ ಫಾರ್ಟಿ ಪರ್ಸೆಂಟ್ ಹಾಕಿದ್ದೀನಲ್ಲ, ಹೌದು ಫಾರ್ಟಿ ಪರ್ಸೆಂಟ್ ಹ್ಯೂಜ್ ಟ್ಯಾಕ್ಸ್ ಇದೆ. ಬಟ್ ಇದಕ್ಕಿಂತ ಮುಂಚೆ ಇಪ್ಪತ್ತೆರಡನೇ ತಾರೀಕಿನ ಮುಂಚೆ ಇವಾಗ ಅಟ್ ಪ್ರೆಸೆಂಟ್ ಏನಿದೆ ಅಂದರೆ twenty eight percent G S T tax ಇದೆ, ಪ್ಲಸ್ ಕಾಂಪನ್ಸೇಷನ್ ಸೆಸ್ ಅಂತ ಹೇಳಿ ಟ್ವೆಂಟಿ ಟೂ ಪರ್ಸೆಂಟ್ ಅಂತ ಟ್ಯಾಕ್ಸ್ ಹಾಕ್ತಾರೆ. ಸೊ ಟೋಟಲಿ ಎಷ್ಟಾಯ್ತು ಅಂದರೆ twenty two plus twenty twenty eight plus twenty two ಅಂದರೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಬೀಳ್ತಾ ಇತ್ತು. ಸೊ ಅವರಿಗೂ ಟೆನ್ ಪರ್ಸೆಂಟ್ ಆಫ್ ಸಿಗ್ತಾ ಇದೆ. ಸೊ ಕಾಂಪನ್ಸೇಷನ್ ಸೆಸ್ನ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಹೆಂಗ್ ನೋಡಿದ್ರು ಜನರಿಗೆ ಲಾಭ, ಎಕ್ಸೆಪ್ಟ್ ಈ ಟೊಬ್ಯಾಕೋ ಗೈಸ್ಗಳನ್ನ ಬಿಟ್ಟು. ಅದೆಲ್ಲ ಇದೆಲ್ಲ ಕೇಳಿದ್ರೆ ನಿಮ್ಗೆ ಖುಷಿ ಆಗ್ತೈತೆ ಅಲ್ಲ, ಟಿವಿ, ಫ್ರಿಜ್ಜು, ದೀಪಾವಳಿಗೆ ಇನ್ನೂ ಏನೇನೋ ಐಟಮ್ಸ್ ತಗೊಳ್ಳೋಣ ಅಂತ. ಬಟ್ ಇನ್ಸೂರೆನ್ಸ್ ಕೂಡ ತಗೋಬೋದು, ಲೈಫ್ ಇನ್ಸೂರೆನ್ಸ್ ಕೂಡ ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಇದರಿಂದ ಗೌರ್ಮೆಂಟ್ಗೂ ಲಾಭ ಇದೆ, ಮತ್ತೆ ನಮ್ ಜನರಿಗೂ ಲಾಭ ಇದೆ. ಗೌರ್ಮೆಂಟ್ಗೆ ಹೆಂಗ್ ಲಾಭ ಇದೆ ಅಂತ ಕೇಳ್ತೀರಾ? ಲಾಂಗರ್ ಪೀರಿಯಡ್ ಟೈಮಲ್ಲಿ ಖಂಡಿತ ಲಾಭ ಇರುತ್ತೆ. ಯಾಕಂದ್ರೆ ಜನಗಳು ಖರ್ಚು ಮಾಡ್ಲಿ ಅಂತಾನೆ ಈ G S T two point zero ಅಂತ ತಂದಿದ್ದಾರೆ. ಆದ್ರೆ ಇದ್ರಲ್ಲಿ ಒಂದು ಸ್ಕ್ಯಾಮ್ ಇದೆ. ಗೌರ್ಮೆಂಟ್ಗೂ ಲಾಭ ಇಲ್ಲ, ಗ್ರಾಹಕರಾದ ನಮಗೂ ಲಾಭ ಇಲ್ಲ, ಮತ್ತೆ ಇನ್ಯಾರು ಲಾಭ ತಿಂತಾ ಇದ್ದಾರೆ? ಓನರ್ಸ್ಗಳು. ಓನರ್ಸ್ಗಳು ಲಾಭ ತಿನ್ಕೊಂಡು ಹೋಗ್ತಾರೆ. ಯಾಕೆ ಅಂದ್ರೆ ನನಗೆ ಗೊತ್ತಿರೋರೊಬ್ರು ಕಾಲ್ ಮಾಡಿ ಕೇಳಿದ್ರು, ಲೈಫ್ ಇನ್ಸೂರೆನ್ಸ್ ತಗೋಬೇಕು, ಯಾವ್ದಾದ್ರು ಕಂಪ್ನಿ ಇದ್ರೆ ರೆಫರ್ ಮಾಡು ಅಂತ. ನಾನು ಅದೇ ಟೈಮಲ್ಲೇ ಈ G S T two point zero ಅಂತ ಒಂದು ಸ್ಕೀಮ್ ಬಿಟ್ಟಿರೋದೆಲ್ಲ ನಾನು ನೋಡಿದೆ ಟಿವಿಯಲ್ಲಿ. ಸೊ ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಇಪ್ಪತ್ತೆಂಟನೇ ತಾರೀಕು ಮೇಲೆ ತಗೋಬೋದಲ್ಲ, ಲೈಫ್ ಇನ್ಸೂರೆನ್ಸ್ನ ಇವಾಗಲೇ ಯಾಕೆ, so twelve to eighteen percent tax ಇದೆ, ಸೊ ನಿಮಗೆ ಝೀರೋ ಪರ್ಸೆಂಟ್ ಆಗ್ತಾ ಇದೆ ಅಂತ ನಾನು ಹೇಳಿದೆ. ಸೊ ಅವರು ಸರಿ ಓಕೆ ನಾನು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿ ಅವರು ಒಂದು ಎನ್ಕ್ವೈರಿ ರೈಸ್ ಮಾಡಿದ್ದಾರೆ. ಸೊ ಎನ್ಕ್ವೈರಿಯಲ್ಲಿ ಅವರು ಕಂಪ್ನಿದವರು ಕಾಲ್ ಮಾಡಿದ್ದಾರೆ. ಕಂಪ್ನಿದವ್ರು ಕಾಲ್ ಮಾಡಿದ್ಮೇಲೆ ಇವ್ರು ಕೇಳಿದ್ದಾರೆ, ಈ ತರ ಒಂದು ಸ್ಕೀಮ್ ಬೇಕಾಗಿತ್ತು, ಒಂದು ಮೂವತ್ತು ಸಾವಿರದ ಒಂದು ಲೈಫ್ ಇನ್ಸೂರೆನ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ಕಾಲ್ ಮಾಡಿದಾಗ ಅವ್ರಿಗೆ ಸರ್ ಇಪ್ಪತ್ತೆರಡನೇ ತಾರೀಕು ಮೇಲೆ ತಗೊಂಡ್ರೆ ಇವ್ರು G S T zero percent ಆಗುತ್ತಲ್ಲ ಟ್ಯಾಕ್ಸು, ಸೊ ಅದರಿಂದ ಇಪ್ಪತ್ತೆರಡನೇ ತಾರೀಕು ಮೇಲೆ ತಗೋತೀನಿ ಅಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಿದ್ದಾರೆ, ಇಲ್ಲ ಸರ್ ಇಪ್ಪತ್ತೆರಡನೇ ತಾರೀಕು ಮೇಲೆಲ್ಲ ತಗೊಂಡ್ರು ಸೇಮ್ ಪ್ರೈಸ್ ಬರುತ್ತೆ, ಮೂವತ್ತು ಸಾವಿರ ಇದ್ದಿದ್ನ ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ ಜೀರೋ ಪರ್ಸೆಂಟ್ ಅಂತ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಆ, ಕಡಿಮೆ ಆಗ್ಬೇಕಲ್ಲ ಪ್ರೈಸ್ ಅಂತ ಇವ್ರು ಕೇಳಿದ್ದಾರೆ ನನಗೆ ಗೊತ್ತಿರೋರು. ಸೊ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲ ಸರ್ ಇಪ್ಪತ್ತೆರಡನೇ ತಾರೀಕು ಮೇಲೆ ಮಾರ್ಜಿನ್ ಇನ್ಕ್ರೀಸ್ ಮಾಡ್ಬಿಡ್ತಾರೆ, ಸೊ ನಿಮ್ಗೆ ಪ್ರೈಸು ಮೂವತ್ತು ಸಾವಿರನೇ ಬರುತ್ತೆ ಅಂತಿದ್ದೆ.
ಅಂಡ್ ಟ್ವೆಂಟಿ ಸೆಕೆಂಡ್ ಇಂದ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನ ಝೀರೋ ಪರ್ಸೆಂಟ್ ಮಾಡ್ತಿರೋದ್ರಿಂದ ಅಲ್ಲಿ ಕಂಪನಿಯವರು ಆಡ್ ಆನ್ಸ್ನೆಲ್ಲ ಆಡ್ ಮಾಡಿ ಪ್ರೈಸ್ ನ ಈಕ್ವಲ್ ಲೆವೆಲ್ ಅಲ್ಲಿ ಸೇಮ್ ಇರುತ್ತೆ. ಅಂಡ್ ತರ್ಟಿ ತೌಸಂಡ್ ಇರೋ ವ್ಯಾಲ್ಯೂ ನಿಮಗೆ twenty six thousand four hundred ಆಗಲ್ಲ, ಬಟ್ ಅದನ್ನ ಎಲ್ಲ ಪ್ರೀವಿಯಸ್ ಇದ್ದಿದ್ದ ಪ್ರೈಸ್ಗೆನೆ ಈಕ್ವಲ್ ಮಾಡ್ತಾರೆ ಅಷ್ಟೇ.
ಇದನ್ ಕೇಳಿದ ತಕ್ಷಣ ನನಗೆ ಭಯಂಕರ ಶಾಕ್ ಆಗೋಯ್ತು. ಅದಕ್ಕೆ ಈ ಅವೇರ್ನೆಸ್ ವಿಡಿಯೋ ಮಾಡಿರೋದು ನಾನು ಇವತ್ತು. ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿ. ಮೂವತ್ತು ಸಾವಿರ ಇನ್ಸೂರೆನ್ಸ್ ಅಂದ್ರೆ ಹದಿನೆಂಟು ಪರ್ಸೆಂಟ್ ಕಡಿಮೆ ಮಾಡಬೇಕು. So zero zero percent insurance ಇದೆ, ಸೊ ಏಯ್ಟೀನ್ ಪರ್ಸೆಂಟ್ ಕಡಿಮೆ ಮಾಡಿದ್ರೆ ಇಪ್ಪತ್ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗೆ ನಮಗೆ ಆ ಇನ್ಸೂರೆನ್ಸ್ ಕೊಡಬೇಕು. ಆದ್ರೆ ಈ ಕಂಪ್ನಿಗಳು ಇಪ್ಪತ್ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗೆ ನಮ್ಗೆ ಇನ್ಸೂರೆನ್ಸ್ ಕೊಡಲ್ವಂತೆ, ಐದ್ ಸಾವಿರದ ನಾನೂರು ರೂಪಾಯಿ ಜಾಸ್ತಿ ಮಾಡ್ತೀವಿ ರೇಟು ಅಂತ ಕುಂತಿದ್ದಾರೆ. ಜಿ ಎಸ್ ಟಿ ಏನ್ ನಿಮ್ ಮನೆ ದುಡ್ಡ? ನಮ್ಮ ಹತ್ರ ಇಸ್ಕೊಂಡು ಗೌರ್ಮೆಂಟ್ ನೀವು ಕೊಡಬೇಕು, ನೀವು ಜಸ್ಟ್ ಮಧ್ಯದಲ್ಲಿ ಬ್ರೋಕರ್ ಅಷ್ಟೇ. ಇದ್ರಲ್ಲಿ ನನಗೇನ್ ಭಯ ಆಗ್ತಿದೆ ಅಂದ್ರೆ ಇನ್ಸೂರೆನ್ಸ್ಗೆ ಜಸ್ಟ್ ಜೀರೋ ಪರ್ಸೆಂಟ್ ಇವರೇ ಹಿಂಗ್ ಮಾಡಿದ್ರೆ ಇನ್ನು ಟ್ವೆಂಟಿ ಏಟ್ ಪರ್ಸೆಂಟ್ ಮತ್ತೆ ಏಯ್ಟೀನ್ ಪರ್ಸೆಂಟ್ ಇರೋ ಪ್ರಾಡಕ್ಟ್ಸ್ಗಳೆಲ್ಲ ಈ ತರ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಜನಗಳು ಏನ್ ಮಾಡೋದು? ಸೊ ಈ ತ ಈ ಸ್ಕೀಮ್ ತಂದಿರೋ ಗೌರ್ಮೆಂಟ್ಗೂ ಯೂಸ್ ಇಲ್ಲ, ಜನರಿಗೂ ಯೂಸ್ ಇಲ್ಲ, ಮಧ್ಯದಲ್ಲಿ ಓನರ್ಸ್ಗಳು ತಿನ್ಕೊಂಡು ಹೋಗ್ತಾರೆ. ಗೌರ್ಮೆಂಟ್ ಇಷ್ಟು ವರ್ಷ ಆದ್ಮೇಲೆ ನಮ್ಗೆ G S T rate cut ಮಾಡಿ ಕೊಟ್ರೆ ಈ ಕಂಪ್ನಿಗಳು ಹಿಂಗ್ ಮಾಡಿದ್ರೆ ನಾನು ಗಂಭೀರವಾಗಿ ಖಂಡಿಸ್ತೀನಿ. ನಾನೊಬ್ಬ ಖಂಡಿಸಿದ್ರೆ ಮಾತ್ರ ಆಗಲ್ಲ, ನೀವು ಖಂಡಿಸ್ಬೇಕು. ನೀವು ಒಬ್ಬೊಬ್ರು ಖಂಡಿಸಿದ್ರೆ ಮಾತ್ರ ಇದನ್ನ ಅವ್ರು ಮಾಡೋದ್ರಿಂದ ತಡೆಯಕ್ಕಾಗೋದು. ಇವಾಗ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ಐಟಮ್ಸ್ನ ಲಿಸ್ಟ್ ಮಾಡಿ ನಾನು ನಿಮ್ಗೆ ಹೇಳಿದ್ದೀನಿ. ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಐಟಮ್ಸ್ ಅಲ್ಲಿ ಪ್ರತಿದಿನ ಯೂಸ್ ಮಾಡೋ ಪ್ರಾಡಕ್ಟ್ಸ್ಗಳನ್ನ ಪ್ರೈಸ್ಗಳನ್ನ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಲಿಸ್ಟ್ ಮಾಡಿ ಇಟ್ಕೊಂಡು ಇಪ್ಪತ್ತೆರಡನೇ ತಾರೀಕು ಮೇಲೆ ನೀವು ಹೋಗಿ ಖರೀದಿ ಮಾಡುವಾಗ ಪ್ರೈಸ್ ಏನಾದ್ರೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ನೀವು ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡು ಕಡಿಮೆ ಮಾಡೋದಿಲ್ಲ ಅಂದ್ರೆ ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಸೋಷಿಯಲ್ ಮೀಡಿಯಾ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಗೌರ್ಮೆಂಟ್ ಅವ್ರನ್ನೇ ಟ್ಯಾಗ್ ಮಾಡ್ಬಿಟ್ಟು ನೀವು ಪ್ರಶ್ನೆ ಮಾಡಿ. ಗೌರ್ಮೆಂಟು ನಮಗ್ ಯೂಸ್ ಆಗ್ಲಿ ಅಂತಂದ್ರೆ ನೀನ್ ಯೂಸ್ ಮಾಡ್ತೀಯ ಅಂತ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡಿದ್ರೆ ಮಾತ್ರ ಗೌರ್ಮೆಂಟ್ ನಮಗ್ ಮಾಡಿರೋ ಬೆನಿಫಿಟ್ಸ್ ನಮಗೂ ಸಿಗುತ್ತೆ ಮತ್ತೆ ಗೌರ್ಮೆಂಟ್ಗೂ ಸಿಗುತ್ತೆ. ಇಲ್ಲ ಅಂದ್ರೆ ಈ ಓನರ್ಸ್ಗಳು ತಿನ್ಕೊಂಡು ಹೋಗ್ತಾರೆ, ಅವ್ರು ಲಾಭ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಮ್ಯಾನುಫ್ಯಾಕ್ಚರರ್ಸ್ಗಳು ಈ ತರ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಪ್ರೈಸ್ ಇನ್ಕ್ರೀಸು, ಆ ಏಕಾಏಕಿ ಜಾಸ್ತಿ ಆಗ್ಬಿಡುತ್ತೆ. ಸೊ ಈ ವಿಡಿಯೋ ಒಂದು ಅವೇರ್ನೆಸ್ ವಿಡಿಯೋ ಆಗಿ ತಗೊಳ್ಳಿ. ಪ್ರಶ್ನೆ ಮಾಡಿದ್ರೆ ಮಾತ್ರ ಗೌರ್ಮೆಂಟ್ ನಮಗ್ ಮಾಡಿರೋ ಬೆನಿಫಿಟ್ಸ್ ನಮಗೂ ಸಿಗುತ್ತೆ ಮತ್ತೆ ಗೌರ್ಮೆಂಟ್ಗೂ ಸಿಗುತ್ತೆ. ಇಲ್ಲ ಅಂದ್ರೆ ಈ ಓನರ್ಸ್ಗಳು ತಿನ್ಕೊಂಡು ಹೋಗ್ತಾರೆ, ಅವ್ರು ಲಾಭ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಮ್ಯಾನುಫ್ಯಾಕ್ಚರರ್ಸ್ಗಳು ಈ ತರ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಪ್ರೈಸ್ ಇನ್ಕ್ರೀಸು ಆ ಏಕಾಏಕಿ ಜಾಸ್ತಿ ಆಗ್ಬಿಡುತ್ತೆ. ಸೊ ಈ ವಿಡಿಯೋ ಒಂದು ಅವೇರ್ನೆಸ್ ವಿಡಿಯೋ ಆಗಿ ತಗೊಳ್ಳಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ನಿಮ್ ಒಪಿನಿಯನ್ಸ್ ನ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.